ಅಲ್ಲಿಂದ ಇಲ್ಲಿ ತನಕ ಬಂದಿದ್ದೀರಾ? ಯಾರಿಗೋಸ್ಕರ ಬಂದಿದ್ದೀರಾ?
ಹನುಮಂತಗೋಸ್ಕರ ಮೇಡಮ್.
ಅವ್ರು ನಿಜವಾಗ್ಲೂ ವಿನ್ ಆಗ್ತಾರಾ ಸರ್?
ಆಗ್ತಾರೆ ಮೇಡಮ್.
ಸರ್, ಅವರು ಬಿಗ್ ಬಾಸ್ ಅಲ್ಲಿ ಅಷ್ಟು ಸೈಲೆಂಟ್ ಆಗಿರ್ತಾ ಇದ್ರು, ಅಷ್ಟು ಸಾಫ್ಟ್ ಆಗಿರ್ತಿದ್ರು. ಸೊ ಅವ್ರು ಹೆಂಗ್ ಸರ್ ವಿನ್ ಆಗ್ತಾರೆ ಅಂತ ಹೇಳ್ತಿದ್ದೀರಾ?
ಇಲ್ಲಿ ಸೈಲೆಂಟ್ ಅಂತ ಬರಲ್ಲ ಮೇಡಮ್, ಟ್ಯಾಲೆಂಟ್ ಮೇಲೆ ಆಟ ಆಡ. ತ್ರಿವಿಕ್ರಮ್ ಅವರು ಇದಾರಲ್ಲ, ಬಲಶಾಲಿಗಳವರು, ಎರಡು ಸೆಕೆಂಡ್ ಅಲ್ಲಿ ಸೋಲ್ಸಿದಾರಲ್ಲ, ಆ ಟ್ಯಾಲೆಂಟ್ ಸಾಕು. ಎರಡು ಸೆಕೆಂಡ್ ಇದೆಯಲ್ಲ, ಅದನ್ನ ಆ ಹುಲಿ ಹೋಗಿ ಅಲ್ಲಿ ಬಾವುಟ ಸಿಕ್ಸ್ಬಿಟ್ಟು ಅದು ಎರಡು ಸೆಕೆಂಡ್ ಫೈನಲ್ ಟಿಕೆಟ್ ತಗೊಂಡಿದ್ದು ಯಾರು? ಅವ್ರಿಗೆ ಒಂದು ಅವಕಾಶ ಮಾಡ್ಕೊಡ್ರಿ. ಎಲ್ಲ ಪ್ರತಿಯೊಬ್ರು ಕರ್ನಾಟಕದಲ್ಲಿ ಅವನಿಗೋಸ್ಕರ ಟ್ಯಾಲೆಂಟ್ ಮೇಲೆ ಗೆಲ್ಲಿ ಅಂತಿರೋದು. ಅವನು ಎಲ್ಲೂ ನಮ್ಮ ತಂದೆ ಇಲ್ಲ, ಬಡವ್ರ ಮಕ್ಕಳು, ಆ ಥರ ನಮ್ಮ ಹನುಮಂತವ್ರು ಯಾರಿಗೂ ಹೇಳಿಲ್ಲ. ಅವೆಲ್ಲ ಹೇಳ್ತಾ ಇದ್ರೆ ಇನ್ನ ಕನ್ನ ನಮ್ಮ ಕರ್ನಾಟಕದಲ್ಲಿ ವೋಟಿಂಗ್ ಅಲ್ಲಿ ಅವರೇ ಬರೋರು, ಇನ್ನ ಜಾಸ್ತಿ ಹೈಯೆಸ್ಟ್ ಮೂರ್ ಕೋಟಿನೇ ಆಗ್ಬಿಡೋರು.
ಮಧ್ಯದಲ್ಲಿ ತಡೀರಪ್ಪ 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 ಮಧ್ಯದಲ್ಲಿ ಆ, ಏನು ಪೆದ್ದ ಹನುಮಂತ ದಡ್ಡ ಪೆದ್ದ ಹನುಮಂತ ಏನಕ್ಕೂ ಯೂಸ್ ಇಲ್ಲ ಅಂತಂದು ಬಿಗ್ ಬಾಸ್ ಮನೆಯಲ್ಲಿ ಎಷ್ಟೋ ಜನರು ಮಾತಾಡ್ಕೊಂತ ಇದ್ರು. ಆಗ ಅಂದ್ರೆ ಹನುಮಂತು ಅವ್ರಿಗೆಲ್ಲರಿಗೂ ಕೂಡ ಟಕ್ಕರ್ ಕೊಡುವಂಥದ್ದು ಮಾಡ್ತಾನೆ. ಸೊ ನೀವೇ ಹೇಳ್ತೀರಿ, ಅವರೆಲ್ಲರೂ ಹನುಮಂತು ಸ್ನಾನ ಮಾಡಲ್ಲ, ಅವ್ನು ಪೆದ್ದ ಮುಗ್ದ ಅದು ಇದು ಅಂತ ಇದ್ರು. ಅಂಥವ್ರು ಈಗ ಫಿನಾಲೆ ಬಂದಿದ ತಕ್ಷಣನೇ Hanumanthu one of tough competitor ನಮ್ಗೆ ಅಂತ ಹೇಳ್ತಾರೆ. ಅಂದ್ರೆ ಅವನು ಕೂಡ ಒಬ್ಬ ಕಾಂಪಿಟೇಟರ್ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಅದ್ರ ಬಗ್ಗೆ, ಎಷ್ಟು ಹೆಮ್ಮೆ ಇದೆ?
ಸರ್, ಅದು ಏನಂದ್ರೆ ಹನುಮಂತು ಅವರಿಗೆ ನಾನು ಹತ್ರದಿಂದ ನೋಡಿರೋನು. ಹತ್ರದಿಂದ ನಾವೊಬ್ಬ ನಮ್ಮ ಸಮಾಜದವರೇ, ಅದು ಒಂದು ಹೇಳ್ಬಿಡ್ತೀನಿ ಬೇಕಂದ್ರೆ. ನಾವು ಹತ್ರದಿಂದ ನೋಡಿರೋದು, ಅವನು ಎಲ್ಲ ಬುದ್ಧಿವಂತಿಕೆಯಲ್ಲಿ ಟ್ಯಾಲೆಂಟ್. ಅದೇನ್ ಗೊತ್ತಾ, ಡ್ರೆಸ್ ಕೋಡು ಹಳ್ಳಿದೇ ಮೇಂಟೆನೆನ್ಸ್ ಮಾಡೋದು. ಅವನಿಗೆ ಬೇರೆ ತರ ನಮಗೆ ಈ ಅಂದ ಚಂದ ಅವನಿಗೆ ಬರಲ್ಲ, ಶೋಕಿ ಬರಲ್ಲ, ಅವ್ನು ನೇರವಾಗಿ ಮಾತಾಡ್ತಾನೆ. ಆ ಬಿಗ್ ಬಾಸ್ ಅಲ್ಲಿ ನೋಡಿ, ಇಲ್ಲಿಂದ ಏನ್ ಬರುತ್ತೋ ಅದೇ ಹೇಳೋದು ಅವನು. ಅದು ಬಿಟ್ಟು ಬೇರೆ ತರ ಬೇರೆ ತರ ಮಾತಾಡೇ ಇಲ್ಲ ಅವ್ರು.
ಸರ್, ಅವ್ರು ಬೇರೆ ಮಾತಾಡದೆ ಇರೋದಕ್ಕೂ ಕಾರಣ ಏನಾದ್ರು ಇರ್ಬೋದಂತ ತುಂಬಾ ಜನ.
ಇಲ್ಲ ಮೇಡಮ್, ಅವನಿಗೆ ಸುಳ್ಳು ಹೇಳಕ್ ಬರಲ್ಲ, ಇರೋದೇ ಹಂಗೆ, ಬೆಳೆದಿರೋದೇ ಅದೇ ತರ. ಹಳ್ಳಿಯಲ್ಲಿ ಹೆಂಗ್ ಗೊತ್ತಾ ಮೇಡಮ್, ವಾರದಲ್ಲಿ ಒಂದೇ ದಿನ ಸ್ನಾನ ಮಾಡ್ತಾರೆ, ಅದು ಒಂದು ವಿಚಾರ. ಪಾಪ ಅವನು ಕಷ್ಟ ಅವನು ಹೇಳ್ಕೊಂಡಿರಾನ, ಅವನು ಎಲ್ಲೋ ಕುರಿ ಮೇಯ್ಸ್ಕೊಂಡು ಇದ್ದಾನು, ಇಲ್ಲಿ ಬಂದು ಬಿಗ್ ಬಾಸ್ ಮನೆಯಲ್ಲಿ ಎರಡು ದಿನ ಸ್ನಾನ ಮಾಡಿರ್ಬೋದು. ಅದಿದ್ರೆ ಬುದ್ಧಿವಂತಿಕೆಯಲ್ಲಿ ಹುಲಿನೇ ಅವನು.
ಅಂತ ಇದ್ರು. ನಮ್ ಸುದೀಪ್ ಸರ್ ಅವ್ರಿಗೋಸ್ಕರ ಅಷ್ಟೊಂದ್ ಬಟ್ಟೆಗಳನ್ನ ಕೊಟ್ ಕಳ್ಸಿದ್ರಲ್ವಾ, ನೀವೆಲ್ಲರೂ ನೋಡಿರ್ತೀರ ಆ ಬಟ್ಟೆಲ್ಲ ಅವ್ರನ್ನ ಹೆಂಗ್ ಕಾಣಿಸ್ತಿದ್ರು ಸರ್ ಹನುಮಂತು?
ಸೂಪರ್ ಮೇಡಮ್. ನೋಡಿ, ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ನಾನು ಡಿ ಡಿ ಬಾಸ್ ಅಭಿಮಾನಿ ಆದ್ರೂ ಕೂಡ ಸುದೀಪ್ ಸಾರ್ ಅಭಿಮಾನಿ ಆಗಿದ್ದೀನಿ ಇವಾಗ. ಏನಕ್ಕಂದ್ರೆ ನಮ್ಮ ಹನುಮಂತ ಅವರಿಗೆ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ಇವಾಗ ಸುದೀಪ್ ಸಾರೇ ನಡ್ಸೋದಕ್ಕೆ ಸೂಪರ್ ಇದು. ಬೇರೆಯವ್ರು ಬಂದು ನಡೆಸ್ತೀವಿ ಅಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅಂತ ವ್ಯಕ್ತಿತ್ವ ಇರೋರು ಇಲ್ಲ, ಈ ತರ ಮಾಡೋರು ಇಲ್ಲ. ಸುದೀಪ್ ಸಾರೇ ಗ್ರೇಟು, ಅವರೇ ಇದ್ರು ಮುಂದೆ ಒಳ್ಳೇದು ಬಿಗ್ ಬಾಸ್.
ಅವ್ರು ಮಾಡಲ್ಲ.
ಅಂತ ಹೇಳ್ತಿದಾರಲ್ಲ.
ಮಾಡ್ಬೇಕು ಮೇಡಮ್, ಎಲ್ಲ ಈ ತರ ಕರ್ನಾಟಕದಲ್ಲಿ ಎಲ್ಲ ಅಭಿಮಾನಿ ಬಂದ್ರೆ ಅವ್ರು ಮಾಡ್ಲೇಬೇಕಾಗುತ್ತೆ.
ನೀವೆಲ್ಲ ಹೇಳ್ಬೇಕಲ್ವಾ?
ಮಾಡ್ತಾರೆ ಮೇಡಮ್.
ಸ್ಟ್ರೈಕ್ ಮಾಡಿ
ಮಾಡ್ಲೇಬೇಕು ಮೇಡಮ್. ಇಲ್ಲಿ ಅಭಿಮಾನ ಅನ್ನೋದಿಲ್ಲ. ಇಲ್ಲಿ ನೋಡಿ, ಬಂದಿರೋರೆಲ್ಲ ಯಶ್ ಅಭಿಮಾನಿಗಳಾಗಿರ್ಲಿ, ಬೇರೆ ಎಲ್ಲ ಇರ್ತೀವಿ. ಆದ್ರೂ ಕೂಡ ಬಿಗ್ ಬಾಸ್ ಅಂತ ಬಂದ್ರೆ ಸುದೀಪ್ ಸರ್ ಒಬ್ರೇ ಗ್ರೇಟ್.
ಸುದೀಪ್ ಸರೇ ಮಾಡ್ಬೇಕು, ಅವರೇ ಗ್ರೇಟ್ ಅಂತ ಹೇಳ್ತೀರಾ. ಬಟ್ ಅವ್ರಿಗೂ ಎಷ್ಟೊಂದು ಸ್ಟ್ರೆಸ್ ಇರುತ್ತೆ, ಶೂಟಿಂಗ್ ಎಲ್ಲ ಇರುತ್ತೆ, ಬಟ್ ಎಷ್ಟೊಂದೆಲ್ಲ ಇರುತ್ತೆ ಅಲ್ವಾ?
ಇಡ್ಲಿ, ಒಂದು ಹನ್ನೆರಡು ದಿನ ಟೈಮ್ ಕೊಡ್ಲಿ ಬಿಡಿ ಮೇಡಮ್. ಹನ್ನೆರಡು ವಾರದಲ್ಲಿ ಹನ್ನೆರಡು ದಿನ ಬರ್ತಾರೆ ಸರ್ ಅವರು, ಬಂದು ಹೋಗ್ಲಿ ಬಿಡಿ. ಅವರಿಂದ ಬಿಗ್ ಬಾಸ್. ಬೇರೆ ನೋಡಿ, ಆಂಧ್ರದಲ್ಲಾಗಿರ್ಲಿ, ತಮಿಳ್ನಾಡು ಎಲ್ಲ ನಡೀತಾ ಇದೆ ಬಿಗ್ ಬಾಸ್. ಈ ತರ ಇಲ್ಲ, ಸುದೀಪ್ ಸರ್ ತರ ನಡ್ಸೋರೇ ಇಲ್ಲ.
ಸರ್, ಹನ್ನೊಂದು ವರ್ಷ ನಡ್ಸಿದ್ದಾರೆ ಸುದೀಪ್ ಸರ್. ಕೊನೆಯದಾಗಿ ಸುದೀಪ್ ಸರ್ಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಂಗಾರ ಮೇಡಮ್ ಅವರು. ಅಲ್ಲಿ ನೋಡಿ, ಅಲ್ಲಿ ಅವ್ರ ಸ್ನೇಹಿತರು ತ್ರಿವಿಕ್ರಮ್ ಇದಾರಲ್ಲ, ತ್ರಿವಿಕ್ರಮ್ ಇದಾರಲ್ಲ, ಉ- ಉಗ್ರಂ ಮಂಜು ಅವರೆಲ್ಲ ಸ್ನೇಹಿತರು. ಆದ್ರೂನು ಅಲ್ಲಿ ಸುದೀಪ್ ಸಾರು ಅಲ್ಲಿ ಏನ್ ಮಾತಾಡ್ಬೇಕು ಅದೇ ಮಾತಾಡ್ತಾರೆ. ಅಲ್ಲಿ ಯಾವ್ದು ತರ ನೋಡ್ತಿಲ್ಲ. ಹನುಮಂತುಗೆ ಅಷ್ಟೊಂದು ಬಟ್ಟೆ ತಂದು ಕೊಟ್ಟಿದ್ದಾರೆ ಅವರಿಗೆ. ಇವತ್ತಿನವರೆಗೂ ಹನುಮಂತುಗೆ ಅವತ್ತೇನೋ ಒಂದು ಮಾತು ಮಿಸ್ ಆಗಿ ಮಾತಾಡಿದ್ರು. ನೆಕ್ಸ್ಟ್ ವಾರದಲ್ಲಿ ಹನುಮಂತು ಅವರಿಗೆ ಅಷ್ಟೇ.
ಸರ್, ಎಲ್ಲರೂ ಮಾತಾಡಿದಾರಲ್ವಾ ಸರ್ ಅವರು?
ಮಾತಾಡಿದಾರೆ ಮೇಡಮ್. ಅದು ಏನೋ ಒಂದು ಓಡ್ ವೋಟಿಂಗ್ ಅಲ್ಲಿ ಎಷ್ಟೇ ವೋಟ್ ಬಿದ್ರು ನಿನಗೆ ಆಚೆ ಕಡೆ ತೆಗೆಯೋದಿದೆ ಅಂತ ಹೇಳ್ಬಿಟ್ಟಿದ್ರು ಸರ್. ಹೇಳ್ಬಿಟ್ಟು ಆಮೇಲೆ ನೆಕ್ಸ್ಟ್ ವಾರ ಬಂದು ಹನುಮಂತು ನಾನು ಅಷ್ಟು ಹುಚ್ಚ ಅಲ್ಲ, ವೋಟಿಂಗ್ ಬಂದ್ರೆ ನಾನು ಒಂದ್ ಮಾತು ಹೇಳಿದೆಪ್ಪ ಅಂದ್ರು. ಅದೇ ಸಾಕು, ಸುದೀಪ್ ಸರ್ ಬಂಗಾರ.
ಅವ್ರ ಬುದ್ಧಿ ಹೇಳಿರೋದಕ್ಕೆ ನಮ್ಮ ಹನುಮಂತ ಇಲ್ಲಿ
ಈ ರೇಂಜಲ್ಲಿ ಹೋಗಿದೀವಿ ಮೇಡಮ್. ಇನ್ನ ಏನ್ ಬೇಕು? Okay madam.
Target कौन है?